Kaveri Kannada medium ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಅವರು ಕಾವೇರಿ ಇಬ್ಬರು ಮಾತಾಡ್ಕೊಳ್ತಾ ಇರ್ತಾರೆ. ನಾನು ಚಿಕ್ಕವಳಿದ್ದಾಗ ನನ್ನ ಬ್ಯಾಗಲ್ಲಿ ಒಂದು ಪುಸ್ತಕ ಬಂದಿತ್ತು. ಆವಾಗ ನನ್ನ ತಂದೆಯವರು ಇದನ್ನು ನೀನು ತೆಗೆದುಕೊಂಡು ಬರೋದಕ್ಕೆ ಸಾಧ್ಯನೇ ಇಲ್ಲಮ್ಮ ಅಂತ ಹೇಳಿದರು. ಆಗ ನಾನು ಚಿಕ್ಕವಳಿದ್ದೆ, ನನಗೇನೂ ಅರ್ಥ ಆಗ್ತಾ ಇರಲಿಲ್ಲ. ಆದರೆ ನಮ್ಮ ತಂದೆಯವರು ನನ್ನ ಮೇಲಿರೋ ಇಟ್ಟಿರೋ ನಂಬಿಕೆ ಈಗ ನಾನು ಅದನ್ನು ನಿಮ್ಮಲ್ಲಿ ಕಾಣ್ತಾ ಇದ್ದೀನಿ ಸರ್ ಅಂತ ಕಾವೇರಿಯವರು ಹೇಳ್ತಾರೆ. ಇಲ್ಲಿ ಅನಿಕಾ ಬ್ಯಾಗೆಲ್ಲ ತುಂಬಿಕೊಂಡು ಮನೆ ಬಿಟ್ಟೇ ಹೊರಡೋದಕ್ಕೆ ಸಿದ್ಧಳಾಗ್ತಾಳೆ. ಮನೆ ಬಿಟ್ಟು ಅಂದರೆ ಗಂಡನ ಮನೆಗೆ ಹೋಗ್ತಿದ್ದಾಳೆ. ಅಷ್ಟೊತ್ತಿಗೆ ಅಮ್ಮ ಬರ್ತಾರೆ. ಅಮ್ಮ ಬಂದು, ಏ ಅನಿಕಾ, ಏನೇ ಮಾಡ್ಕೊಳ್ತಾ ಇದೀಯಾ ನೀನು, ಏನಿದು ಬಟ್ಟೆ ತುಂಬಿಕೊಳ್ತಾ ಇದೀಯಾ ಅಂತ ಕೇಳ್ತಾರೆ. ಹೌದು ಮಾಮ್, ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ಅಯ್ಯೋ, ಗಂಡನ ಮನೆಗೆ ಹೋಗ್ತಾ ಇದ್ದೀನಿ ಅನ್ನೋ ಬಿಟ್ಟು, ಅಮ್ಮ ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಮಾಮ್, ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಏ ಯಾಕೆ ಅನಿಕಾ ಈ ಥರ ಹೇಳ್ತಾ ಇದೀಯಾ ಅಂತ ಹೇಳ್ತಾರೆ. ನನಗೆ ಇಲ್ಲಿ ಒಂದು ಚೂರು ಮರ್ಯಾದೆ ಇಲ್ಲ, ಕಾವೇರಿಗೆ ಸಿಗುವಂತಹ ಗೌರವ ಮರ್ಯಾದೆ ನನಗೆ ಸಿಗ್ತಾ ಇಲ್ಲ, ನನ್ನಿಂದ ಕಿತ್ಕೊಂಡಿದ್ದಾರೆ, ಅದು ಬೇರೆ ಪಾರ್ಟ್ನರ್ ಬೇರೆ ಅಂತ ಹೇಳ್ತಾರೆ. ಆವಾಗ ನಾನು ಹೋಗ್ತಾ ಇದ್ದೀನಿ ಮನೆ ಬಿಟ್ಟು ಅಂತ ಹೇಳಿ ಹೇಳ್ತಾರೆ. ಏಯ್, ಈಗ ಸಮಾಧಾನ ಆಯ್ತೇನೋ ನಿನಗೆ ಅಗಸ್ತ್ಯ, ಈಗ ಸಮಾಧಾನ ಆಯಿತಾ ಅಂತ ಹೇಳ್ತಾರೆ. ಕಾವೇರಿನ ಅಲ್ಲೇ ನಿಂತ್ಕೊಂಡಿರ್ತಾರೆ. ಕಾವೇರಿನ ತಳ್ಳಿ ಅಗಸ್ತ್ಯನ ಮುಂದೆ ಹೋಗಿ ಮಾತಾಡ್ತಾರೆ ಅಂಬಿಕಾ ಅವರು. ಕಾವೇರಿಯವರು ಬೇಜಾರಾಗಿರ್ತಾರೆ. ಆಗ ಪ್ರಮೋದಾದೇವಿ ಅಜ್ಜಿಯವರು ಹೇಳ್ತಾರೆ, ಏನಾಯ್ತಮ್ಮ, ಯಾಕೆ ಹೋಗ್ತಾ ಇದೀಯಾ ಅಂತ ಹೇಳ್ತಾರೆ. ಯಾ ಏನಾಯ್ತಾ, ಇಷ್ಟೆಲ್ಲ ಆಗಿದ್ದು ನಿಮ್ಗೆ ಕಾಣಲಿಲ್ವಾ ಅಂತ ಹೇಳ್ತಾರೆ. ಏ ಹೋಗಬೇಡ ಕಣೆ, ಹೋಗಬೇಡ ಕಣೆ ಅಂಬಿಕಾ ಅವರು ಹೇಳ್ತಾರೆ ಅವ್ರ ಮಗಳಿಗೆ. ಆವಾಗ ಅವ್ರ ತಂದೆಯವರು ಹೇಳ್ತಾರೆ, ಶಶಿಯವರು, ಅಮ್ಮ ತವ್ರ ಮನೆಯಿಂದ ಹೆಣ್ಮಕ್ಳು ಅಳ್ತಾ ಹೋಗೋದು ಶೋಭೆ ಅಲ್ಲಮ್ಮ ಅಂತ ಹೇಳ್ತಾರೆ. ಶಶಿ ಹೇಳಿ ಶಶಿ ಹೇಳಿ ಶಶಿ ಅಂತ ಹೇಳ್ತಾರೆ. ಆದರೆ ಅನಿಕಾ ಕೇಳೋ ಪರಿಸ್ಥಿತಿನೇ ಇಲ್ಲ, ನಾನು ಹೋಗ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ತಾರೆ. ಆವಾಗ ಬೃಂದ ಅವರು, ಅತ್ತೆ ಅವ್ರು ಹೇಳಿದ್ದು ಸರಿ ಇದೆ, ಈ ಪರಿಸ್ಥಿತಿಯಲ್ಲಿ ಈ ರೀತಿ ಕಣ್ಣೀರು ಹಾಕ್ಕೊಂಡು ಹೋಗೋದು ಬೇಡ, ನಾವೊಂದು ಸ್ವಲ್ಪ ದಿನ ಇದ್ದು ಇವ್ರ ಮನೆ ಹಾಳು ಮಾಡಿ ಇವ್ರ ಶಾಲೆ ಹಾಳು ಮಾಡಿ ಎಲ್ಲ ಹೆಸರು ಕೆಡಿಸಿ ಆಮೇಲೆ ಹೋಗೋಣ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾರೆ ಬೃಂದ. ಬೃಂದ, ನಿನಗೆ ಅಣ್ಣ ಅತ್ತಿಗೆ ಬೇಕಂದರೆ ಬಾ, ಇಲ್ಲಾಂದರೆ ನೀನು ಯೋಚನೆ ಮಾಡು ಅಂತ ಹೇಳ್ತಾರೆ ಅನಿಕಾ ಅವರು. ಹೇಳಿ ಅಲ್ಲಿಂದ ಹೊರಡೋದಕ್ಕೆ ಸಿದ್ಧರಾಗ್ತಾರೆ. ಆಗ ವಿವೇಕ್ ನೀ ಆದರೂ ಹೇಳು ಅಂತ ಹೇಳ್ತಾರೆ. ಹೇಳಿದಾಗ, ಇಲ್ಲ ಅನಿಕಾ ಹೇಳಿದಾಳಲ್ಲ ಮತ್ತೇನು ಹೇಳೋದು ಅಂತ ವಿವೇಕ್ ಅವರು ಹೇಳ್ತಾರೆ. ಕಾರ್ ಹತ್ರ ಹೋಗ್ತಾರೆ. ಅವರಮ್ಮ ಅಳ್ತಾ ಬರ್ತಾರೆ. ಹೇ ಅನಿಕಾ, ಅನಿಕಾ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಹೇಯ್ ಯಾಕೆ ನನಗೆ ಹೊಟ್ಟೆ ಉರಿಸ್ತೀಯಾ, ನಾನು ಕಣ್ಣೀರು ಹಾಕ್ತಾಯಿದ್ದೀನಿ ಅಷ್ಟು ಗೊತ್ತಾಗಲ್ವ ನಿನಗೆ, ನನ್ನ ಕಣ್ಣೀರಿಗೆ ಬೆಲೆ ಇಲ್ವಾ ಅಂತ ಹೇಳ್ತಾರೆ. ವಿವೇಕ್ ನೀ ಆದರೂ ಹೇಳು ವಿವೇಕ್ ಅಂತ ಹೇಳ್ತಾರೆ.
ಅವಳು ಡಿಸಿಷನ್ ಮಾಡಾಗಿದೆ, ನಾ ಅವ್ರ ಪರವಾಗಿ ನಿಂತ್ಕೊಳ್ತೀನಿ. ಮತ್ತು ಅದನ್ನೇ ಹೇಳ್ತಾನೆ ವಿವೇಕ್. ಏನು ಮಾಡೋದು ಮ್ಯಾಮ್, ಏನು ಮಾಡೋದು ಮ್ಯಾಮ್, ಅವಳಿಗೆ ಪಾರ್ಟ್ನರ್ ಪಟ್ಟ ಬೇರೆ, ಇನ್ನು ಮನೆ ಜವಾಬ್ದಾರಿನೂ ಅದೇ ಅವಳದೇ, ಇನ್ನು ಶಾಲೆ ಜವಾಬ್ದಾರಿನೂ ಅವಳದೇ, ಮಾಮ್ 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 ಅಂತ ಅನಿಕಾ ಅವರು ಹೇಳ್ತಾರೆ. ಏಯ್ ಹೋಗಬೇಡವೆ ಕಣೆ, ಹೋಗಬೇಡವೆ ಕಣೆ, ಏಯ್ ಈಗ ನೀವು ಹೋಗಿಬಿಟ್ರೆ ಕಾವೇರಿಗೆ ಬುದ್ಧಿ ಕಲಿಸೋರು ಯಾರು? ಅವಳಿಗೆ ತಕ್ಕ ಪಾಠ ಕಲಿಸ್ಬೇಕು, ನಾನು ನಿನ್ನ ಜೊತೆ ಇರ್ತೀನಿ, ನೀ ನನ್ನ ಜೊತೆ ಇರು, ಬಾ ಒಳಗೆ ಬಾ ಒಳಗೆ ಬಾ ಅಂತ ಹೇಳ್ತಾರೆ. ಇಲ್ಲ ಮಾಮ್ ಇಲ್ಲ, ನಾ ಹೋಗ್ತೀನಿ ನಾ ಹೋಗ್ತೀನಿ ಅಂತ ಅವರು ಕಾರ್ ಮೇಲೆ ಕೂತ್ಕೊಳ್ತಾರೆ. ಕಾರ್ ಬಾಗಿಲ ತೆಗೆದು ಒಳಗಡೆ ಹತ್ತಿ ಕೂತ್ಕೊಳ್ತಾರೆ. ಏಯ್ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ವಿವೇಕ್ ನೀ ಆದರೂ ಹೇಳು, ವಿವೇಕ್ ನೀ ಆದರೂ ಹೇಳು ಅಂತ ಹೇಳ್ತಾರೆ. ಬೃಂದ ಅಲ್ಲಿಗೆ ಬರ್ತಾಳೆ. ಬೃಂದ ಬಂದು ಅತ್ತಿಗೆ ಈಗ ಇಷ್ಟೊಂದು ಹೇಳ್ತಾ ಇದ್ದಾರೆ, ಈಗ ಹೋಗೋದು ಸರಿಯಲ್ಲ ಅತ್ತಿಗೆ, ಬನ್ನಿ ಅತ್ತಿಗೆ ಅಂತ ಹೇಳ್ತಾರೆ. ಅವಾಗ ಬೃಂದ, ನಿನಗೆ ನಾ ಹೇಳಿದ್ನಲ್ಲ, ನೀ ಇರೋದಾದರೆ ಇಲ್ಲೇ ಇರು, ಅಣ್ಣ ಅತ್ತಿಗೆ ಬೇಕು ಅಂದರೆ ನಮ್ಮ ಜೊತೆ ಬಾ ಅಂತ ಅನಿಕಾ ಬೃಂದಾಗೆ ಹೇಳ್ತಾರೆ. ಬೃಂದಾಗೆ ಅವಾಗ ಅಂಬಿಕಾ ಅವರು ಹೇಳ್ತಾರೆ, ನಿಮ್ಮ ಅಣ್ಣ ನಿನ್ನ ಮಾತು ಕೇಳ್ತಾನೆ ಹೇಳು ಅಂತ ಹೇಳಿದಾಗ, ಇಲ್ಲ ಅಣ್ಣ ಅವರು ಡಿಸಿಷನ್ ಮಾಡಾಗಿದೆ ಅಂತ ಹೇಳಿ ಕಾರ್ ಮೇಲೆ ಹತ್ಕೊಳ್ತಾಳೆ ಬೃಂದ. ಅಮ್ಮ ನೋಡ್ದ ಅಮ್ಮ ಹೇಗಾಗೋಯ್ತು, ಅನಿಕಾ ಒಂದು ಮಾತು ಕೇಳ್ತಾ ಇಲ್ಲಮ್ಮ, ಗಂಡನ ಮನೆಗೆ ಹೋಗೋದು ನನಗೂ ಸಂತೋಷನೇ ಅಮ್ಮ, ಆದರೆ ಅಳ್ತಾ ಹೋಗೋದು ನನಗೂ ಸಂಕಟ ಆಗುತ್ತೆ ಅಮ್ಮ, ದುಃಖ ಆಗುತ್ತೆ ಅಮ್ಮ ಅಂತ ಶಶಿಯವರು ಅವ್ರ ಅಮ್ಮನ ಹತ್ರ ಹೇಳಿ ಕಣ್ಣೇ ಬೇಜಾರು ಮಾಡಿಕೊಂಡು ಕೂತ್ಕೊಳ್ತಾರೆ, ಸೋಫಾ ಮೇಲೆ ಕೂತ್ಕೊಳ್ತಾರೆ. ಅಷ್ಟೊತ್ತಿಗೆ ಅಂಬಿಕಾ ಅವರು ಬರ್ತಾರೆ. ನಿಮಗೆ ಈಗ ಸಮಾಧಾನ ಆಯಿತಾ? ಎಷ್ಟು ದಿನದಿಂದ ಕಾಯ್ತಾ ಇದ್ರಿ ನನ್ನ ಮಗಳನ್ನ ಈ ಥರ ಕಳಿಸ್ಬೇಕು ಅಂತ. ಈ ಅಂಬಿಕಾ ಏನೇ ಹೇಳ್ತಾ ಇದೀಯಾ ನೀನು ಅಂತ ಹೇಳ್ತಾರೆ. ಹಾಂ, ಇದೇ ಜಾಗದಲ್ಲಿ ಕಾವೇರಿ ಇದ್ದಿದ್ರೆ, ಕಾವೇರಿ ಹೊರಟು ಹೋಗ್ತಾ ಇದ್ದಿದ್ರೆ ಸುಮ್ಮನೆ ಇರ್ತಿದ್ರಾ ಅಂತ ಹೇಳ್ತಾರೆ ಅಂಬಿಕಾ ಅವರು. ಅಷ್ಟೊತ್ತಿಗೆ ಕಾವೇರಿ ಈ ಮನೆ ಸೊಸೆ, ಗಂಡನ ಮನೆಯಲ್ಲಿ ಇರೋದು ಹೆಣ್ಮಕ್ಳಿಗೆ ಈಗ ಒಳ್ಳೆಯದಾಗುತ್ತೆ, ಗಂಡನ ಮನೆಯಲ್ಲೇ ಇರಬೇಕು ಹೆಣ್ಮಕ್ಳು ಯಾವಾಗಲೂ ಅಂತ ಅಜ್ಜಿಯವರು ಹೇಳ್ತಾರೆ. ಅಲ್ಲ, ನನ್ನ ಮಗಳು ಈ ಥರ ಹೋಗ್ತಾಯಿದ್ರೆ ನೀವು ಯಾರಾದರೂ ಇಬ್ಬರು ತಡೆಯೋದನ್ನು ಮಾಡಿದ್ರಾ? ಇಲ್ಲ ಇಲ್ಲ, ನೀವು ಮಾಡಲಿಲ್ಲ. ಅಂಬಿಕಾ ನನಗೂ ಬೇಜಾರಾಗುತ್ತೆ ಕಣೆ, ಯಾಕೆ ಹಿಂಗೆ ಹೇಳ್ತಾ ಇದೆಯಾ ಅಂತ ಶಶಿಯವರು ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.